ಆತ್ಮೀಯರೇ, ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ನಾವು ಯೋಗ ನರಸಿಂಹಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ. ಅತ್ಯಂತ ಪ್ರಾಚೀನ ಇತಿಹಾಸವನ್ನು ಸಾರಬಲ್ಲಂತಹ ಅದ್ಭುತವಾದ ದೇವಾಲಯಗಳಲ್ಲಿ ಈ ಒಂದು ದೇವಾಲಯವು ಕೂಡ ಒಂದು. ಆತ್ಮೀಯರೇ, ನಾಗಮಂಗಲ ಹೇಗೆ ಹೆಸರು ಬಂತು ಅನ್ನೋದು ಕೂಡ ಈ ದೇವಾಲಯದ ಒಂದಷ್ಟು ಇತಿಹಾಸದಿಂದ ನಮಗೆ ತಿಳಿದು ಬರುತ್ತೆ. ಆದರೆ ಪುರಾಣ ಕಥೆಗಳಲ್ಲಿ, ಪುರಾಣ ಮಹಾಕಾವ್ಯಗಳಲ್ಲಿ ಬರುವಂತಹ ಮಣಿಪುರ, ಅರ್ಜುನ ನ ಅಶ್ವಮೇಧ ಯಾಗ ಕುದುರೆಯನ್ನ ಕಟ್ಟಿ ಹಾಕಿದಂತಹ ಬಬ್ರುವಾಹನ ಈ ಒಂದು ಸಾಮ್ರಾಜ್ಯದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಅನ್ನುವ ಒಂದು ಬಹುದೊಡ್ಡ ಇತಿಹಾಸ, ಪೌರಾಣಿಕ ಇತಿಹಾಸವನ್ನ ಪೂರೈಸುವಂತಹ ಒಂದು ಸಾಕ್ಷ್ಯಗಳನ್ನ ಹೇಳ್ತಕ್ಕಂತಹ ಒಂದು ಚಿತ್ರಣ. ಆತ್ಮೀಯರೇ, ಆ ಯುದ್ಧ ನಡೆದಿದ್ದು ಕೂಡ ಇಲ್ಲೇ ಅನ್ನುವ ಒಂದು ಪುರಾಣ ಕಥೆಗಳು ಕೂಡ ಒಂದಷ್ಟಿದೆ. ಮತ್ತೆ ಬಾವಿಯ ಮುಖೇನ ನಾಗಲೋಕಕ್ಕೋಗಿ ನಾಗಮಣಿಯನ್ನ ತಂದು ಅರ್ಜುನನನ್ನ ಬಬ್ರುವಾಹನ ರಕ್ಷಿಸಿದ ಅನ್ನುವ ಇತಿಹಾಸ, ಪೌರಾಣಿಕ ಕಥೆಯು ಕೂಡ ಇಲ್ಲಿ ನಮಗೆ ಸಿಗುತ್ತೆ. ಆ, ನಿಮ್ಮ ಹೆಸರು ಸರ್?
ಸುರೇಶ್ ವೈಕಾನಸ್ ಅಂತೇಳಿ.
ಸುರೇಶ್ ವೈಕಾನಸ್. ಎಷ್ಟು ವರ್ಷದಿಂದ ಈ ದೇವಾಲಯದ?
ಇದು ನಮ್ಮ ವಂಶ ಪರಂಪರೆಯಾಗಿ ಬಂದಿರತಕ್ಕಂಥದ್ದು. ಇದುವರೆಗೂ ನಾನು ಇಲ್ಲಿಗೆ ಹದಿನೈದನೇ ತಲೆಯಾಗಿದ್ದೇನೆ. ನಾನು ಬಂದು ಇಲ್ಲಿಗೆ ನಲವತ್ತು ವರ್ಷಗಳಾಯಿತು. ನಮ್ಮ ತಂದೆಯವರ ಕಾಲ ನಂತರ ನಾನು ಇಲ್ಲಿ ಅರ್ಚನಾ ವೃತ್ತಿಯನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೇನೆ.
ಈ ದೇವಾಲಯಕ್ಕೆ ಸಂಬಂಧಪಟ್ಟಾಗೆ ಇತಿಹಾಸಕ್ಕೆ ಗೊತ್ತಿರುವಷ್ಟು ಇಲ್ಲ ಪುರಾಣಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರಧಾರೆಗಳನ್ನ ನೀವು ನಮಗೆ ತಿಳಿಸ್ಕೊಡಿ. ಆತ್ಮೀಯರೇ, ನಮ್ಮ ಭಾರತ ಪುರಾಣ ಕಥೆಗಳ ಒಂದಷ್ಟು ಕಾವ್ಯಗಳ ಮೀಮಾಂಸೆಗಳಿಂದ ಕೂಡಿರುವಂತಹ ಬಹು ವಿಶಿಷ್ಟವಾದ ಸಂಪ್ರದಾಯಗಳು, ಧರ್ಮಗಳು ಎಲ್ಲದಕ್ಕೂ ಆಸರೆ ಕೊಟ್ಟಂತಹ ದೇಶ. ಹಾಗಾಗಿ ಶ್ರೀಯುತರು ನಮಗೆ ಈ ದೇವಾಲಯದ ಒಂದಷ್ಟು ಪುರಾಣಗಳನ್ನ ತಿಳಿಸ್ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಹರಿ ಓಂ ಶ್ರೀ ಯೋಗಾನರಸಿಂಹಾಯ ನಮಃ. ಶ್ರೀ ವಿಖನಸ ಗುರು ಪರಬ್ರಹ್ಮಣೇ ನಮಃ. ನಾಗಮಂಗಲ ಪುರಾಣ ಪ್ರಸಿದ್ಧವಾದಂಥ ಇತಿಹಾಸ. ಈ ಊರಿಗೆ ದೇವಾಲಯಗಳ ನಾಡು ಅಂತಲೇ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಪ್ರಪ್ರಥಮವಾಗಿ ನಾಗಮಂಗಲ ಇತಿಹಾಸದಲ್ಲಿ ಬರ್ತಕ್ಕಂಥದ್ದು ಯೋಗ ನರಸಿಂಹಸ್ವಾಮಿಯವರ ಸನ್ನಿಧಿ. ಯೋಗ ನರಸಿಂಹಸ್ವಾಮಿಯವರ ಸನ್ನಿಧಿಯು ಪು- ಪುರಾಣ ಪ್ರಸಿದ್ಧವಾಗಿದೆ. ಆದರೆ ಇದು ಜನಗಳಿಗೆ ಅಷ್ಟಾಗಿ ತಿಳುವಳಿಕೆ ಬಂದಿಲ್ಲ. ಆದ್ರಿಂದ ಈ ಮುಖಾಂತರ ತಾವು ಈ ದೇವಾಲಯಕ್ಕೆ ಭೇಟಿ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತಿದ್ದೇನೆ. ಈ ಒಂದು ಇತಿಹಾಸನ ಹೇಳಕ್ಕೆ ಪ್ರಾರಂಭಿಸುತ್ತಿದ್ದೇನೆ. ಪುರಾಣಗಳಲ್ಲಿ ಬರುವಂತಹ ಇತಿಹಾಸಗಳ ಪ್ರಕಾರ ಈ ಊರಿನಲ್ಲಿ ಒಂದು ದೊಡ್ಡ ಒಂದು ಕಾಡಾಗಿತ್ತು ಅಂತೇಳಿ ಹೇಳ್ತಾರೆ. ಕಾಡಿನ ಪ್ರದೇಶದಲ್ಲಿ ಉತ್ತರ ಭಾರತ ದಕ್ಷಿಣ ಭಾರತಕ್ಕೆ ರಾಜ್ಯವನ್ನೆಲ್ಲ ಗೆದ್ದುಕೊಂಡು ಬಂದಂತ ನರಸಿಂಹನಾಯಕ ಅಂತ ಒಬ್ಬ ಪಾಳೆಗಾರನು ಈ ಕಡೆ ಬಂದಂತ ಸಂದರ್ಭದಲ್ಲಿ, ಇಲ್ಲಿ ಕತ್ಲೆ ಆದಂತ ಸಂದರ್ಭದಲ್ಲಿ ಇಲ್ಲಿ ತಂಗ್ತಾನೆ. ತಂಗದಂತ ಸಂದರ್ಭದಲ್ಲಿ ಸ್ವಾಮಿ ಅವನಿಗೆ ಕನಸಲ್ಲಿ ಹೋಗಿ ಹೇಳ್ತಾನೆ, ನಾನು ಒಂದು ಹುತ್ತದಲ್ಲಿದ್ದೀನಿ, ತೆಗೆದು ಇದು ಪ್ರತಿಷ್ಠೆ ಮಾಡು, ದೇವಸ್ಥಾನ ಕಟ್ಟು, ಜೀರ್ಣೋದ್ಧಾರ ಮಾಡು ಅಂತೇಳಿ. ಆಗ ಅವನು ಹುಡ್ಕೊಂಡು ಬಂದು ನೋಡ್ತಾನೆ. ಕಾಡು ಪ್ರದೇಶ ಆದ್ರಿಂದ ಎಲ್ಲಾ ಕಡೆಗಳಲ್ಲೂ ಹುತ್ತಗಳು, ಎಲ್ಲಾ ಕಡೆಗಳು ಮರಗಳು ಇದ್ದಿದ್ದರಿಂದ ಅವನಿಗೆ ಗೊತ್ತಾಗೋದಿಲ್ಲ. ಅವನು ತಿರ್ಗಾ ರಾತ್ರಿ ಇಲ್ಲೇ ತಂಗಿ ಸ್ವಾಮಿ ಪ್ರಾರ್ಥನೆ ಮಾಡಿದಾಗ, ನನ್ನ ಹುತ್ತದ ಮೇಲೆ ಹಂಗರು ಗಿಡ ಅಂತಕ್ಕಂಥ ಒಂದು ಸಣ್ಣ ಗಿಡ ಒಂದು ದೊಡ್ಡ ಮರವಾಗಿ ಬೆಳೆದಿದೆ, ಇದೇ ನೀನು ಗುರುತು, ಮತ್ತೆ ಆ ಹುತ್ತದ ಸುತ್ತ ಸರ್ಪ ಸುತ್ತುತ್ತಾ ಇರುತ್ತೆ, ಹೋಗು ಅಂತ ಹೇಳಿದಾಗ ಪುರಾಣ ಪ್ರಸಿದ್ಧವಾದ ನರಸಿಂಹದೇವರು ಆ ಒಂದು ಹುತ್ತದ ಅಡಿಯಲ್ಲಿ ಸಿಕ್ಕಿದ್ದಾನೆ. ಆ ಮರದ ಆಧಾರದ ಮೇಲೆ ಈ ದೇವಸ್ಥಾನ ಕಟ್ಟಿ ಸುಮಾರು ನಾಲ್ಕೂವರೆಯಿಂದ ಐದು ಸಾವಿರ ವರ್ಷ ಆಗಿದೆ ಅಂತೇಳಿ ನಮಗೆ ಅಧ್ಯಯನದ ಮುಖಾಂತರ ತಿಳಿದು ಬಂದಿದೆ. ಅದನ್ನು ಇವತ್ತಿಗೂ ತಾವು ದೇವಸ್ಥಾನದ ಒಳಪ್ರಾಕಾರದಲ್ಲಿ ನೋಡ್ಬೋದು ಆ ಒಂದು ಹಂಗರ ಗಿಡನ. ಇವತ್ತಿಗೂ ತಾವು ಅದನ್ನ ಬೀದಿ ಪಕ್ಕಗಳಲ್ಲಿ, ರೋಡ್ ಪಕ್ಕಗಳಲ್ಲಿ ನೋಡ್ಬೋದು. ಎರಡು ಒಂದೂವರೆಯಿಂದ ಎರಡು ಅಡಿ ಬೆಳೆಯದೇ ಇರ್ತಕ್ಕಂಥ ಒಂದು ಗಿಡ ಮೂವತ್ತರಿಂದ ನಲವತ್ತು ಅಡಿ ಬೆಳೆದಿದೆ. ಅದನ್ನ ತಾವು ಕಣ್ಣಾರೆ ನೋಡಿ ಕಣ್ಣು ತುಂಬ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಂತರ ಈ ದೇವಸ್ಥಾನ ಎಲ್ಲಪ್ಪ ಕಟ್ಟಬೇಕು ಅಂತ ಇದ್ದಾಗ ಸರ್ಪ ಬಂದು ವೈಕುಂಠ ದ್ವಾರವನ್ನ ವೃತ್ತಾಕಾರವಾಗಿ ತೋರಿಸಿದ್ರಿಂದ ಇವರಿಗೆ ನಾಗಮಂಡಲ ಅಂತ ಹೇಳಿ ಹೆಸರು ಬಂದಂಥದ್ದು. ಮೊದಲು ಗರ್ಭಗುಡಿ ಸುಖನಾಸಿನ ನರಸಿಂಹನಾಯಕನ ಪಾಳೆಗಾರ ಕಟ್ಟಿರತಕ್ಕಂಥದ್ದು. ಅಲ್ಲಿಂದ ಮುಂದಕ್ಕೆ ಧ್ವಜಸ್ತಂಭ ತನಕ ಅರ್ಜುನನ ಮಗ ಬಬ್ರುವಾಹನ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರ್ತಕ್ಕಂಥದ್ದು. ಆಗ ಈ ಊರಿಗೆ ಮಣಿಪುರ, ತಣಿಪುರ, ಉಲುಚಿ ನಗರ ಅಂತ ಹೇಳಿ ಹೆಸರು ಬಂದಿತ್ತು ಅಂತ ಹೇಳ್ತಾರೆ. ಮತ್ತೆ ಮಹಾಭಾರತ ಯುದ್ಧ ಸಂದರ್ಭದಲ್ಲಿ ಅರ್ಜುನನ ಕತ್ತು ಹೋದಾಗ ಕೃಷ್ಣ ಹೇಳ್ತಾನೆ, ನಾಗಲೋಕಕ್ಕೆ ಹೋಗಿ ನಿಮ್ಮ ತಾಯಿ ಹತ್ರ ನಾಗಮಣಿ ತಗೊಂಡು ಬಾ ಅಂತೇಳಿ. ಆಗ ಅವನು ಬಿಲ್ಲನ್ನ ಬಿಟ್ಟು ಇಲ್ಲಿಂದನೇ ಹೋಗಿರೋದು ಅಂತ ಒಂದು ಪದ್ಧತಿ ಇದೆ. ಅದೇ ನೀರನ್ನ ಇವತ್ತಿಗೂ ಇಲ್ಲಿ ಉಪಯೋಗಿಸ್ತಾ ಇರೋದು. ಆವತ್ತಿನ ಮಹಾಭಾರತ ಕಾಲದಿಂದ ಇವತ್ತಿನ ಕಲಿಯುಗ ತನಕನೂ ಆ ನೀರು ಬತ್ತಿಲ್ಲ. ಅದನ್ನ ನೋಡ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಸ್ವಾಮಿಯವರ ನೈವೇದ್ಯಕ್ಕಾಗ್ಲಿ, ಅಭಿಷೇಕಕ್ಕಾಗ್ಲಿ, ಸ್ವಾಮಿ ದೇವಸ್ಥಾನ ತೊಳೆಯೋದಕ್ಕಾಗ್ಲಿ ಪ್ರತಿಯೊಂದಕ್ಕೂ ಅದೇ ನೀರನ್ನೇ ಬಳಸ್ತಾ ಇರ್ತಕ್ಕಂಥದ್ದು. ಮತ್ತೆ ಅಲ್ಲಿಂದ ಮುಖಮಂಟಪವನ್ನ ಕೃಷ್ಣದೇವರಾಯನ ಪೀರಿಯಡಲ್ಲಿ ಕಟ್ಟಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆಗ ಇವರಲ್ಲಿ ನಾಲ್ಕು ವೇದಗಳ ಅಧ್ಯಯನ ಮಾಡಿದಂಥ ಬ್ರಾಹ್ಮಣರು ಯಥೇಚ್ಛವಾಗಿದ್ರಿಂದ ಇವರಿಗೆ ಚತುರ್ವೇದ ಭಟ್ಟರ ಅಗ್ರಹಾರ ಅಂತೇಳಿ ಹೆಸರಿತ್ತು ಅಂತನೂ. ಈ ಮೂರು ಹೆಸರುಗಳು ಹೋಗಿ ಆಡು ಭಾಷೆಗಳಲ್ಲಿ ನಾಗಮಂಡಲ ಮಂಡಲ ಹೋಗಿ ನಾಗಮಂಗಲವಾಗಿ ಉಳ್ಕೊಂಡಿದೆ. ಈ ಊರು ಇದು ಪ್ರಥಮ ದೇವಸ್ಥಾನ ಆಗಿರುತ್ತೆ. ಇಲ್ಲಿ ವೈಖಾನಸ ಆಗಮೋಕ್ತವಾಗಿ ಇಲ್ಲಿ ಶಾಸ್ತ್ರೋಕ್ತದಿಂದ ಪೂಜೆ ಪುನಸ್ಕಾರಗಳು ನಮ್ಮ ವಂಶ ಪಾರಂಪರ್ಯವಾಗಿ ನಡೆಸ್ಕೊಂಡ್ ಬಂದಿದ್ದೇವೆ. ಇಲ್ಲಿ ವೈಶಾಖ ಶುದ್ಧ ಪೌರ್ಣಮಿ ಅಂದರೆ ಬುದ್ಧ ಪೌರ್ಣಮಿ ದಿವಸ ಇಲ್ಲಿ ಬ್ರಹ್ಮೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ಪ್ರತಿ ತಿಂಗಳುಗಳು ಶ್ರವಣ ನಕ್ಷ ಸ್ವಾತಿ ನಕ್ಷತ್ರ ದಿವಸ ಅಭಿಷೇಕ, ಷಷ್ಠಿ ದಿವಸ ಸ್ವಾಮಿಯವರಿಗೆ ಅಭಿಷೇಕ, ಈ ಥರ ಕಾರ್ಯಕ್ರಮಗಳೆಲ್ಲ ಇರುತ್ತದೆ. ಇಲ್ಲಿ ವೈಕುಂಠ ಏಕಾದಶಿ, ಕೃತಿಕೋತ್ಸವ, ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸ್ಕೊಂಡ್ ಬಂದಿದ್ದೇವೆ. ಇದಕ್ಕೆ ಈ ಊರಲ್ಲಿ ಇದು ಆಡುಭಾಷೆಯಲ್ಲಿ ನಾಗಮಂಗಲದಲ್ಲಿ ಈ ಯೋಗ ನರಸಿಂಹನಿಗೆ ಚಿಕ್ಕುಡಿ ಅಂತ ಹೇಳಿ ಇನ್ನೂ ಒಂದು ಹೆಸರಿದೆ. ಇದನ್ನು ತಾವು ಗುರುತಿಸ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಆತ್ಮೀಯರೇ, ಸುದೀರ್ಘವಾಗಿ ನಿರರ್ಗಳವಾಗಿ ಪೌರಾಣಿಕ ಕಥೆಗಳ ಜೊತೆ ಇತಿಹಾಸವನ್ನ ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ. ನೀವು ಇಲ್ಲಿ.